ವಿವಿಧ ಬೇಡಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದೆ. ಇನ್ನು ಈ ಕುರಿತು ಮಾತನಾಡಿರುವ ಅಧ್ಯಕ್ಷರಾದ ಎಸ್ ಎ ಮುಳವಾಡ, ಶಕ್ತಿ ಯೋಜನೆ ಅಡಿ ಅನುದಾನವನ್ನು ಕೂಡಲೇ ಸಾರಿಗೆ ನಿಗಮಗಳಿಗೆ ಪಾವತಿಸಬೇಕು. ಶಕ್ತಿ ಯೋಜನೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಹೆಚ್ಚು ಬಸ್ಗಳನ್ನು ನೀಡಬೇಕು ಹಾಗೂ ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಿಕೊಳ್ಳಬೇಕು. ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು. ಬೇರೆ ಇಲಾಖೆ ಮತ್ತು ನಮ್ಮ ಇಲಾಖೆಗೆ ಹೋಲಿಸಿದರೆ ನಮ್ಮ ಇಲಾಖೆದವರು ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಬೇಡಿಕೆಗಳು
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಎಲ್ಲರಿಗೆ ಹೋರಾಟ,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು,
ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳು
ಈಡೇರಲೇಬೇಕು, ಈಡೇರಲೇಬೇಕು. ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸದ ಭ್ರಷ್ಟ ಸರ್ಕಾರಕ್ಕೆ, ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸದ ಈ ಒಂದು ಗದಗ ವಿಭಾಗದ ಜಂಟಿ ಕ್ರಿಯಾ ಸಮಿತಿ ವೇದಿಕೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳೇ ಕೇಳಿಕೊಳ್ಳುವುದೆಂದರೆ, ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಸಾರಿಗೆ ನೌಕರರು ತಮ್ಮ ಸರ್ಕಾರದ ಯಶಸ್ಸಿನ ಭಾಗವಾದಂತ ಶಕ್ತಿ ಯೋಜನೆಯ ರೂವಾರಿಗಳಾಗಿದ್ದೇವೆ. ದಯವಿಟ್ಟು ನಮಗೆ ಬೇಕಾದಂತ ಸವಲತ್ತನ್ನ ತಾವು ತಮ್ಮ ಅಧಿಕಾರದಲ್ಲಿ ನೀಡಬೇಕು. ನಮಗೆ ಬರಬೇಕಾಗಿರ್ತಕ್ಕಂಥ ಮೂವತ್ತೆಂಟು ತಿಂಗಳ ವೇತನ ಪರಿಷ್ಕರಣೆ ಬಾಕಿ ಹಣವನ್ನ ಕೊಡಬೇಕು ಮತ್ತು ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿಗೆ ಬರುವಂತೆ ಹೊಸ ವೇತನ ಒಪ್ಪಂದವನ್ನು ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಾಡಿಕೊಂಡು ತಮ್ಮ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಯನ್ನ ಯಶಸ್ವಿಯಾಗಿ ಮುನ್ನಡೆಸುತ್ತಿರುವ ಈ ನಮ್ಮ ಸಾರಿಗೆ ಸಾರಥಿಗಳಿಗೆ ತಮ್ಮ ಒಂದು ಯಶಸ್ಸಿನ ಭಾಗವನ್ನ ತಾವು ನಮಗೆ ನೀಡಬೇಕೆಂದು ಈ ಒಂದು ಗದಗ ವಿಭಾಗದ ಜಂಟಿ ಸಮಿತಿ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಏನೇ ಬರಲಿ, ಏನೇ ಬರಲಿ, ಕಾರ್ಮಿಕರಿಗೆ, ಕಾರ್ಮಿಕರ ಜಂಟಿ ಸಮಿತಿಗೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಸಾರಿಗೆ ಸಚಿವರಿಗೆ ತಿಳಿಸೋದೇನೆಂದರೆ, ಈಗಾಗಲೇ ಜಂಟಿ ಸಮಿತಿಯ ನಮ್ಮ ಪದಾಧಿಕಾರಿಗಳು ತಮ್ಮ ಹತ್ತಿರ ಬಂದು ಹಲವಾರು ಬಾರಿ ಮಾತುಕತೆ ನಾಡಿದ್ದಾರೆ. ಆದರೂ ಕೂಡ ಮೂವತ್ತು ಮೂವತ್ತೆಂಟು ತಿಂಗಳ ವೇತನ ಬಾಕಿ ಕೊಡಬೇಕು ಹಾಗೂ ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ನಮಗೆ ಹೊಸ ಅಗ್ರಿಮೆಂಟ್ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನ ಹರಿಸಿ ಇನ್ನು ಚುನಾವಣೆಯ ಸಮಯ ಹಾಗೂ ಶಕ್ತಿ ಯೋಜನೆಯಲ್ಲಿ ನಾವು ಹೆಚ್ಚೆಚ್ಚು ಸಾರ್ವಜನಿಕರಿಗೆ ಅರವತ್ತಾರು ಲಕ್ಷ ಮಹಿಳಾ ಕಾರ್ಮಿಕರನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ಹಾಗೂ ಇನ್ನೂ ಹೆಚ್ಚೆಚ್ಚು ಸೇವೆಯನ್ನು ನಾವು ಕೊಡ್ತೇವೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಸಾರಿಗೆ ಸಚಿವರು ನಮ್ಮ ಆಡಳಿತ ವರ್ಗಕ್ಕೆ ತಿಳಿಸಿ ನಮಗೆ ಹೊಸ ವೇತನ ಒಪ್ಪಂದ ಹಾಗೂ ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನು ಈ ಕೂಡಲೇ ಕೊಡಬೇಕು ಹಾಗೂ ಸರ್ಕಾರದಿಂದ ಏನು ಮಹಿಳಾ ಸಿಬ್ಬಂದಿಗೆ ವಿಶೇಷ ರಿಯಾಯಿತಿ ಏನು ಮಾಡ್ತಾ ಇದ್ದೀವಿ ಅದನ್ನು ಕೂಡ ಹಣವನ್ನು ಕೊಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಗೋಪಾಲ್ ರಾಯರ್, ಗದಗ ವಿಭಾಗ.
ಒಂದು ಈ ಕಾರ್ಯಕ್ರಮದ ಮೂಲಕ ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇಪ್ಪತ್ನಾಲ್ಕು ತಾಸು ಹಗಲಿರುಳು ದುಡಿಯುವಂಥ ಈ ನಮ್ಮ ಕಾರ್ಮಿಕರ ಒಂದು ಏನು ಬೇಡಿಕೆಗಳು, ಅದನ್ನು ತಾವು ಕೂಡಲೇ ಸ್ಪಂದಿಸಿ ಈ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗ ಇಪ್ಪತ್ನಾಲ್ಕರ ಒಂದು ಪರಿಷ್ಕರಣೆಯನ್ನು ನಮ್ಮ ಜಂಟಿ ಸಮಿತಿಯ ಮೂಲಕ ನಮಗೆ ಒದಗಿಸಿಕೊಡ್ಬೇಕು. ಅದು ಅಲ್ಲದೆ ಮೂವತ್ತೆಂಟು ಬಾ ತಿಂಗಳ ಬಾಕಿ ಇದೆ, ಅದನ್ನು ಸಹ ನಾವು ದುಡಿಯೋ ವರ್ಗವಾಗಿದ್ದರಿಂದ ನಮಗೆ ಇದೇ ಒಂದು ತಾಯಿಯ ಒಂದು ಋಣ ತೀರಿಸುವಂಥ ಎಲ್ಲ ನಮ್ಮ ಕಾರ್ಮಿಕ ವರ್ಗ ಇದು. ನಮ್ಮಂಗ ದುಡಿಮೆ, ನಮ್ಮಂಗ ಪರಿಶ್ರಮ ಯಾವುದೇ ಒಂದು ಒಂದು ಇದರಲ್ಲಿ ಇಲ್ಲ. ಹಾಗಾಗಿ ಸರ್ಕಾರಕ್ಕೆ ಒಂದು ಮನವಿ, ದುಡಿಯುವ ವರ್ಗಕ್ಕೆ ತಾವು ಈ ಕಡೆ ಲಕ್ಷ್ಯ ಕೊಟ್ಟು ತಮ್ಮ ಏನು ಯಶಸ್ವಿ ಸರ್ಕಾರಕ್ಕೆ ನಾವು ಕೊಟ್ಟಂಥ ಒಂದು ಶಕ್ತಿ ಯೋಜನೆಯನ್ನು ನಮ್ಮದು ಇದೆ, ಅದನ್ನು ತಾವು ಗಮನ ಇಟ್ಟು ನೋಡಬೇಕು. ಇವತ್ತು ಕ ಚಾಲಕರಿರ್ಬೋದು, ನಿರ್ವಾಹಕರಿರ್ಬೋದು, ಇದ್ದ ಬಸ್ಸುಗಳಲ್ಲಿ ಸಾಕಷ್ಟು ಶ್ರಮ ವಹಿಸಿ ತಮ್ಮ ಒಂದು ದುಡಿಮೆಯನ್ನು ಮಾಡ್ತಾ ಇದ್ದಾರೆ ಅಂತ ತಮ್ಮ ಗಮನಕ್ಕೂ ಬಂದಿದೆ. ಅದನ್ನು ತಾವು ಟಿ ವಿ ಮಾಧ್ಯಮಗಳ ಮುಖಾಂತರ ನೋಡ್ತೀರಿ. ಹಾಗಾಗಿ ಅದನ್ನು ಮನದಲ್ಲಿಟ್ಟುಕೊಂಡು ನಮ್ಮ ಬೇಡಿಕೆಗಳನ್ನು, ನ್ಯಾಯಯುತವಾದ ಬೇಡಿಕೆಗಳನ್ನು ತಾವು ತಕ್ಷಣ ಈಡೇರಿಸಿಕೊಡ್ಬೇಕಂತೇಳಿ ಈ ಮೂಲಕ ನಾವು ಜಂಟಿ ಸಮಿತಿಯ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಸ್ ಕೆ ಅಯ್ಯನಗೌಡರು, ಕಾರ್ಯದರ್ಶಿ, ಗದಗ ವಿಭಾಗ.
ಕರ್ನಾಟಕದಾದ್ಯಂತ ಇಂದು ಸಾರಿಗೆ ನೌಕರರು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಕಾಲ ಕಾಲಕ್ಕೆ ಸರ್ಕಾರಗಳು ನಾಲ್ಕು ವರ್ಷಕ್ಕೊಮ್ಮೆ ನಮ್ಮ ವೇತನ ಪರಿಶೀಲನೆ ಮಾಡಬೇಕಾಯಿತು. ಸುಮಾರು ದಿನಗಳಿಂದ ಹಿಂದಿನ ಅಗ್ರಿಮೆಂಟ್ನಲ್ಲಿ ನಮಗೆ ಒಂದು ಒಂದು ಇಪ್ಪತ್ತಾರರಿಂದ ಕೊಡುವಂಥ ಅಗ್ರಿಮೆಂಟನ್ನು ಮೂವತ್ತೆಂಟು ತಿಂಗಳು ತಡವಾಗಿ ಕೊಟ್ಟು ಅದರಲ್ಲಿ ಬರುವಂಥ ಬಾಕಿ ಹಣವನ್ನು ಇನ್ನೂವರೆಗೆ ಕೊಟ್ಟಿಲ್ಲ. ಅದರ ಜೊತೆಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೊಸ ಮೂಲ ವೇತನ ಅಗ್ರಿಮೆಂಟ್ ಮಾಡಬೇಕಾಯಿತು. ಸರ್ಕಾರಗಳು ಸಾಕಷ್ಟು ಭರವಸೆ ಕೊಡ್ತಾವೆ, ಆದ್ರೆ ಈಡೇರ್ಸಕ್ಕೆ ಮೀನಮೇಷ ಎಣಿಸಾಕ್ತಾವೆ. ಅದಕ್ಕೆ ದಯಮಾಡಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗೆ ಹಾಗೂ ಸಾರಿಗೆ ಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊತೀವಿ. ಅದ್ರ ಜೊತೆಗೆ ನಮ್ಮ ಗಲ್ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಚ್ ಕೆ ಪಾಟೀಲ್ ಸಾಹೇಬರಲ್ಲಿ ಮನವಿ ಮಾಡ್ಕೊತೀವಿ. ನಮ್ಮ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಬೇಗನೆ ಇತ್ಯರ್ಥಪಡಬೇಕು. ಯಾಕಂದ್ರೆ ಇತ್ಯರ್ಥಪಡಲಿಲ್ಲ ತುಂಬ ತೊಂದರೆ ಒಳಗೆ ನಮ್ಮ ಕಾರ್ಮಿಕರು ಅದಾರ. ಯಾಕಂದ್ರೆ ಬೇರೆ ಇಲಾಖೆಗೆ ನಮ್ಮ ಇಲಾಖೆಗೆ ಇಲ್ಲಿ ಹೆಚ್ಚಿನ ಶ್ರಮ ವಹಿಸಿ ನಾವು ದುಡಿಯಾಕತ್ತೀವಿ, ದುಡಿದ್ರೆ ನಮಗೆ ಪ್ರತಿಫಲ ಇಲ್ಲ. ಅಂಥವಂಥ ಸಮಯದಲ್ಲಿ ಏನು ನಮಗೆ ಬರುವಂಥ ಸವಲತ್ತು ಒಂದು ಒಂದು ಇಪ್ಪತ್ತಾರರಿಂದ ಬೇಗನೆ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ಆಗ್ರಹ ಮಾಡುವ ಮೂಲಕ ಇದೇ ರೀತಿ ಸರ್ಕಾರಗಳು ದಿವ್ಯ ನಿರ್ಲಕ್ಷ್ಯ ತಾಳಿದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ. ಈಗ ಸಾಂಕೇತಿಕವಾಗಿ ಒಂದು ದಿವಸ ನಾವು ಉಪವಾಸ ಸತ್ಯಾಗ್ರಹ ಮಾಡಾಕತ್ತೀವಿ. ಏನು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಆಗಲಿ, ಇನ್ನು ಬರುವಂಥ ಬಾಕಿ ಹಣ ಆಗಲಿ, ಆಮೇಲೆ ಶಕ್ತಿ ಯೋಜನೆಯಿಂದ ಸರ್ಕಾರದಿಂದ ಕೊಡಬೇಕಂತ ಅನುದಾನ ಈ ನಮ್ಮ ಸಾರಿಗೆ ಇಲಾಖೆ ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ. ಎಲ್ಲ ನಮ್ಮ ಕಾರ್ಮಿಕರಿಗೆ ಬರುವಂಥ ಸವಲತ್ತು ಸಿಗ್ತಾವ ಅಂತೇಳಿ ನಾನು ಎಲ್ಲ ನಮ್ಮ ಕಾರ್ಮಿಕರ ಪರವಾಗಿ ಜಂಟಿ ಕ್ರಿಯಾ ಸಮಿತಿಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರ್ತಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಅದರ ಜೊತೆಗೆ ಉಗ್ರ ಹೋರಾಟ ಮಾಡಲಾರ್ದ ಮಾಡ ಕೊಡ್ಲಾರ್ದಂಗೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸ್ಬೇಕಂತ ಮನವಿಯನ್ನು ಮಾಡ್ಕೊತೀವಿ. ಅದ್ರ ಜೊತೆ ಜಂಟಿ ಹೋರಾಟ ಸಮಿತಿಯ ಪರವಾಗಿ ಶಾಂತಣ್ಣ ಮುಳವಾಡ್, ಗದಗ ವಿಭಾಗ, ಗದಗ.